Hi, welcome back to my YouTube channel Avi's kitchen and vlogs. ಎಂಚೊಲ್ಲರ್ ಮಾತಿರ್ಲ? ಯಾನಿನಿ ಒಂಜಿ ರೆಸಿಪಿ ಮಲ್ತೊಂದಿಲ್ಲ. ಅವುದಾದ ಪಂಡ ಸಿಂಪಲ್ ಆದ್ ಮೈದಾದ ರೊಟ್ಟಿ. ಅವೆಂಚ ಮಲ್ಪುನು ಪಂದ್ಯ ನಿಕ್ಲೊಟ್ಟುಗ್ಲ ಶೇರ್ ಮಲ್ಪೆ. ಅಂಚೆನೆ ವಿಡಿಯೋನು ಸ್ಕಿಪ್ ಮಲ್ಪಂದೆ ಫಸ್ಟ್ ಲಾಸ್ಟ್ ಮುಟ್ಟಲ ತುಲೆ. ಬಲೆ ವಿಡಿಯೋನು ಸ್ಟಾರ್ಟ್ ಮಲ್ಪುಗ. ತುಲೆ, ಯಾನ್ ಮುಲ್ಪ ಅರ್ಧ ಕೆಜಿದ ಮೈದಾದ ರೊಟ್ಟಿ ಮಲ್ತೊಂದಿಪ್ಪುನು. ಮೈದಾದ ರೊಟ್ಟಿ ಮಲ್ಪರೆಗ ಯಾನ್ ಒಂಜಿ ನೀರುಳ್ಳಿ, ಐನ್ ಕಾಯಿ ಮುಂಚಿ ಬೊಕ್ಕ ಬೇರ್ ಸೊಪ್ಪು ಗೆತ್ತೊಂದೆ. ಉಂದೆನ್ ಪೂರ ಯಾನ್ ಕಟ್ ಮಲ್ತ್ ದೀತೊನ್ಮೆ ಇತ್ತೆ. ತುಲೆ, ಮುಲ್ಪ ನೇನ್ ನೀರುಳ್ಳಿ, ಕಾಯಿ ಮುಂಚಿ ಬೊಕ್ಕ ಬೇರ್ ಸೊಪ್ಪು ಕಟ್ ಮಲ್ತ್ ಗೆತ್ತೊಂಡೆ. ಆಯ್ನಾತ್ ನಿಕ್ಲೆಗ್ ಏತ್ ಎಲ್ಯ ಆಪುಂಡು ಆತ್ ಎಲ್ಯ ಮಲ್ತುದು ಕಟ್ ಮಲ್ತ್ ಗೆತ್ತೊಂದೆ. ಫಸ್ಟ್ ಹಿಟ್ಟು ಮಿಕ್ಸ್ ಮಲ್ತಿಕ್ಕ ಒಂಜಿ ಬೌಲ್ ದೆತ್ತೊಂದೆ. ಐಕ್ ಅರ್ಧ ಕೆಜಿ ದಾತ್ ಹಿಟ್ಟು ಪಾಡ್ಕ. ಯಾನ್ ಮುಲ್ಪ ಅರ್ಧ ಕೆಜಿ ದಾತ್ ಹಿಟ್ಟು ದೆತ್ತೊಂದೆ. ಇಂದೆಕ್ ನನ ಕಟ್ ಮಲ್ತಿತ್ತ ಈರುಳ್ಳಿ, ಕಾಯಿ ಮುಂಚಿ ಬೊಕ್ಕ ಬೇವು ಸೊಪ್ಪು ಆ್ಯಡ್ ಮಲ್ಪುಗ. ತುಲೆ, ರುಚಿಕ್ ಬೋಡಾಯಿನಾತ್ ಉಪ್ಪುಲ ಆ್ಯಡ್ ಮಲ್ತೊಂದ. ಒಂಜಿ 2 ಟೀ ಸ್ಪೂನ್ ದಾತ್ ಆಯಿಲ್ ಆ್ಯಡ್ ಮಲ್ಪುಗ. ತುಲೆ, ಉಂದೇನಿತ್ತೆ ನೀರು ಪಾಡಂದಿನೊರ ಮಿಕ್ಸ್ ಮಲ್ಪುಗ. ಒರ ಡ್ರೈ ಆದೆ ಮಿಕ್ಸ್ ಮಲ್ತಾಂಡ್. ನನೊಂದಿಕ್ ಚುರ್ಚುರೆ ನೀರು ಪಾಡೊಂದು ಆ್ಯಡ್ ಮಲ್ಪುಗ. ಚುರ್ಚುರೆ ನೀರು ಪಾಡ್ದ, ಒರಾನೆ ಗಮ್ಮತ್ ನೀರು ಪಾಡ್ರೆ ಬೊಡ್ಚಿ. ಯಾನ್ ಮಿಕ್ಸ್ ಮಲ್ತ್ ಗೆತೊನ್ವೆ. ಉಂದು ಚಪಾತಿ ಹಿಟ್ಟು ದಾತ್ ಹದ ಬತ್ತಂಡೆ ಯಾವು. ತುಲೆ, ಯಾನ್ ಮುಲ್ಪ ಹಿಟ್ಟು ಹದ ಮಲ್ತ್ ಗೆತೊಂದೆ. ತುಲೆ, ಈತ್ ಸಾಫ್ಟ್ ಆದ್ ಆತುಂಡು. ನಿಕ್ಲು ವಿಡಿಯೋ ತೂವೊಲಿ. ಉಂದೆಕ್ ನನ ಎಣ್ಣೆ ಪಾಡ್ದ. ನೇಂದೊಂಜಿ ಒಂಜಿ 2 ಚಮಚದತ್ ಎಣ್ಣೆ ಪಾಡ್ದ್ ಹದ ಮಲ್ತ್. ಈಗ ಏತ್ ಲಾಯ್ಕ್ ಏತ್ ಎಡ್ಡೆ ಹದ ಮಲ್ಪೊಡ್ತದೆ ಆತ್ ಸಾಫ್ಟ್ ಆದ್ ನಮಕ್ ರೊಟ್ಟಿ ಮಲ್ಪರೆಗ್ ಆಪುಂಡು. ಉಂದೆನ್ 10 ನಿಮಿಷ ರೆಸ್ಟ್ ದೀಕ. ಒಂಜಿ ಕುಂಟು ಮುಚ್ಚುದು 10 ನಿಮಿಷ ದೀಕ ಅಂಚನೆ. ತುಲೆ, 10 ಮಿನಿಟ್ಸ್ ಆಂಡ್, 10 ನಿಮಿಷ ಆಂಡ್. ಯಾನ್ ದೀದ್ ಇತ್ತೆ ಪಿರವೇನ ಕುಡೊರ ಹಿಟ್ಟುನ ಹದ ಮಲ್ಪುಗ. ಸಾಫ್ಟ್ ಆತುಂಡು ತೂವೊಲಿ ನಿಕ್ಲೆ. ಕುಡೊರ ಹದ ಮಲ್ತುದು ಒಂಜಿ 5 ನಿಮಿಷದ ದೀಂಡ ಯಾವು. ಲಾಯ್ಕ್ ಹದ ಮಲ್ಪುಗ. ನಮಕ್ ರೊಟ್ಟಿ, ಚಪಾತಿ ಈನಲ ಪೂರಿ ದಾದಲ ಆವಡ್, ಸಾಫ್ಟ್ ಬರೊಡಂಡ ನಮ ಎಂಚ ಹದ ಮಲ್ಪ, ಏತ್ ಟೈಮ್ ಹದ ಮಲ್ಪುತ್ತದೆ ಅವು ಇಂಪಾರ್ಟೆಂಟ್ ಆದಿಪ್ಪು.
ನಾನು ಹದ ಮಲ್ತದೆ 5 ನಿಮಿಷ ಪಿರ ದೀಪೆ. ಇಲ್ಲ ಹದ ಮಲ್ತ್ ದೀಯೆ. ಉಂದೆಕ್ ಕುಂಟು ಮುಚ್ಚಿದ್ದು ಕೂಡ ಒಂದು 5 ನಿಮಿಷದ ಕೊಟ್ಟು ದೀಕ ಯಾವಾಗಿದ್ದೆ 5 ನಿಮಿಷ ಅಂದ ಇದೆ. ಸಾಫ್ಟ್ ಆಗ್ತದೆ, ಸಾಫ್ಟ್ ಆಗ್ತದೆ. ನಿನ್ನ ಉಂಡೆ ಮಲ್ತ್ ತಗೊಂಡ. ನೀವು ಏತ್ ಮಲ್ಲ ಉಂಡೆ ಬೋಡು ಆತ್ ಮಲ್ಲ ಉಂಡೆ ಮಲ್ಪೊಲಿ. ಪೂರ ಉಪ್ಪು ಪೂರ ತೂವೊನಿ ಬೊಕ್ಕ ಮುಂಚೆಲ ಅಂಚೆನೆ ಕಾಯಿ ಮುಂಚಿ ಪಾಡ್ನಗಲ ನಿಕ್ಲೆ ಖಾರ ಏತ್ ಬೋಡ ಆತೆ ಪಾಡೊನ್ಲೆ. ಉಪ್ಪು ರುಚಿಗೆ ಬೋಡಾಯಿನಾತ್ ಪಾಡೊಲಿ. ಯಾನ್ ಪೂರ ಉಂಡೆ ಮಲ್ತ್ ಗೆತೊಂದೆ. ಇಲ್ಲೇ ಮುಲ್ಪ ಹಿಟ್ಟನ್ನು ಮಾತ ಯಾನ್ ಉಂಡೆ ಮಲ್ತ್ ಗೆತೊಂದೆ. ಒಂಜಿ ಅರ್ಧ ಕೆಜಿ ಮೈದಾ ಹಿಟ್ಟುದು 17 ಉಂಡೆ ಮಲ್ತುದೆ. ಮೀಡಿಯಂ ಸೈಜ್, ಮಸ್ತ್ ಎಲ್ಯಲ ಬೊಡ್ಚಿ ಮಸ್ತ್ ಮಲ್ಲಲ ಬೊಡ್ಚಿ. ನಿಕ್ಲೆ ತೂವೊಲಿ ಏತ್ ಮಲ್ಲ ಉಂಡೆ ಉಂದು. ನನ ಉಂದೆನ್ ರೊಟ್ಟಿದ ಶೇಪುದ ಲಾಟದ ಗೆತೊಂದ. ಯಾನ್ ಮುಲ್ಪ ಬಾರೆದಿರೆನ್ ಬಾಡದ್ ಒಚ್ಚಿದ್ ಗೆತೊಂದೆ. ಇಂದೆಕ್ ಒಂಚೂರು ಎಣ್ಣೆ ಪಾಡುವೆ ತೂಲೆ. ಇದಕ್ಕೆ ಎಣ್ಣೆ ಸ್ಪ್ರೆಡ್ ಮಲ್ತೊಂಬೆ ಇರೆಕ್. ಇಂದೆಟ್ ನನ ಒಂಜಿ ಉಂಡೆ ಉಂದೆಟೊರ ಸ್ಪ್ರೆಡ್ ಮಲ್ಪುಗ ರೊಟ್ಟಿದ ಶೇಪ್ ದೆತೊಂದು. ಪಂಡ ಇಂದೆಕ್ ದಾದ ಎಣ್ಣೆ ಪಾಡ್ಂಡಲ ಐಕ್ ಜಾರುಂಡತೆ ಹಿಟ್ಟು. ಐಕ್ ಫಸ್ಟ್ ದ ಎಣ್ಣೆ ಡ್ರೈ ಆದೆ ಮಲ್ತಿನಿ, ಐಕ್ ಎಣ್ಣೆ ಪಾಡ್ಜಿದಾಲ ಇರೆಕ್. ಇದಕ್ಕಿತ್ತೆ ಇದಕ್ಕೆ ಎಣ್ಣೆ ಪಾಡ್ದು ಮಲ್ತೊಂದುಲ್ಲೆ. ಬಟರ್ ಪೇಪರ್ ಪೂರ ಇತ್ತುಂಡ ಹಾಕೊಂಡು ಲಾಯ್ಕ್ ಆಪುಂಡು. ಬಟರ್ ಪೇಪರ್ ಪೂರ ಖಾಲಿ ಇತ್ತು. ಈ ಶೇಪುಡು ಮನ್ಪೆರ್ ರೌಂಡ್ ಬತ್ತಿಜಿ ಆಂಡಲ ಓಕೆ ಓಕೆ. ನನ ಉಂದೆನ್ ಕಾಯ್ಪುಗ. ಮುಲ್ಪ ತವನ ಬೆಚ್ಚ ಆವರ ದೀತೆ. ಮೀಡಿಯಂ ಫ್ಲೇಮ್ ಇಪ್ಪಡು. ಮೀಡಿಯಂ ಫ್ಲೇಮ್ ದೀದ್ ಇತ್ತೆ ಉಂದೆಕ್ ಎಣ್ಣೆ ಪಾಡ್ಗ. ಎಣ್ಣೆ ಪಾಡ್ದು ಎಣ್ಣೆ ಸ್ಪ್ರೆಡ್ ಮಲ್ತೊಂಡು ಫಸ್ಟಿಗೆ.
ಸ್ಪ್ರೆಡ್ ಮಲ್ತೊಂದು ಮುಲ್ಪ ಬಾರಿ ಇಟ್ಟು ಸ್ಪ್ರೆಡ್ ಮಲ್ತಿತ್ತಿನ ರೊಟ್ಟಿದ ಹಿಟ್ಟು ಉಂಡತೆ. ಉಂದೆನ್ ಐಟ್ ಪಾಡ್ಗ. ನಿನ್ನ ಮೀಡಿಯಂ ಫ್ಲೇಮ್ ಉಂಡತೆ. ಮೀಡಿಯಂ ಫ್ಲೇಮ್ ಅಡಿ ಅಡಿ ಲಾಯ್ಕ್ ಕಾಯ್ತ. ಮೀಡಿಯಂ ಫ್ಲೇಮ್ ದೀಕ. ಸ್ವಲ್ಪ ರೊಟ್ಟಿ ಕಾಯಿ ರಡ್ಡು ಸೈಡ್ ತೂವೊಲಿ ನಿಕ್ಲೆ. ನಾನು ಪ್ಲೇಟ್ಗ್ ಬಾರೆದಿರೆ ಪಾಡ್ದ್ ಗೆತೊಂದೆ, ಅವೆಕ್ಕೆ ಇತ್ತೊಂದು ತೂವೊಲಿ ಏತ್ ಶೋಕು ಕಾಯ್ದುಂಡು ಪಂದ್. ಮಸ್ತ್ ಕಂಚವರೆಗ್ ಬೋಡ್ಚಿ, ಒಂಜಿ 2 ನಿಮಿಷದ ಪೊರ್ತು ಮೀಡಿಯಂ ಫ್ಲೇಮ್ ಕಾಯ್ತಂಡ ಅಡಿ ಬೊಕ್ಕ ರಡ್ಡ್ ಸೈಡ್ಲ. ನೆಕ್ಸ್ಟ್ ನೆಕ್ಸ್ಟ್ ಪೂರ ಇಂಚೆನೆ ಮಲ್ತದ ಲಾಸ್ಟ್ ಪೂರ ಆಯ್ ಪೊಕ್ಕರ ತೋಜರೆ. ತುಲೆ, ಒಂದು ಲಾಸ್ಟ್ ದ ಮೂಲು ರೊಟ್ಟಿ ಪೂರ ಆಂಡ್ ಮೈದಾದ. ಇಂದೆಕ್ ಗ್ರೇವಿ ಪೂರ ಇತ್ತುಂಡ ಲಾಯ್ಕ್ ಆಪುಂಡು. ತುಲೆ, ರೊಟ್ಟಿ ಏತ್ ಸಾಫ್ಟ್ ಆತುಂಡು ನಿಕ್ಲೆ ತೂವೊನ್ಲೆ. ಏತ್ ಸಾಫ್ಟ್ ಆತುಂಡು ನಿಕ್ಲೆ. ತುಲೆ, ಈ ರೆಸಿಪಿಲ ನಿಕ್ಲ ಟ್ರೈ ಮಲ್ಪಿ. ಟ್ರೈ ಮಲ್ತದೆ ಎಂಚಾತನಂದು ಎಂಕ್ ಕಮೆಂಟ್ ತೆರಿಪನೆ. ಏನ ರೆಸಿಪಿ ದೊಟ್ಟಿಗೆ ಈ ವಿಡಿಯೋ ಮಲ್ತೊಂದುಲ್ಲೆ. ಏರ್ ಮತ್ತೆ ಚಾನಲ್ ಸಬ್ಸ್ಕ್ರೈಬ್ ಮಲ್ತೆರ್ ಸಬ್ಸ್ಕ್ರೈಬ್ ಮಲ್ಪಿ, ಲೈಕ್ ಮಲ್ಪಿ, ಅಂಚೆನೆ ಶೇರ್ ಮಲ್ಪಿ. Thank you.